ನಮಸ್ತೆ friends, welcome back to my YouTube channel. ಇವತ್ತು ನಾನು ಒಂದು ಸ್ಪೆಷಲ್ಲಾಗಿ ಮಾಡುವಂತಹ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಸೊ ಅಕ್ಕಿ ರೊಟ್ಟಿ ಯಾರೆಲ್ಲ ಮಾಡ್ತಾಯಿದ್ದೀರಿ, ಅದು ಸಾಫ್ಟ್ ಆಗಲ್ಲ ಅಂತ ಅನ್ನೋರಿಗೆ ಈ ವಿಡಿಯೋ. ಅಕ್ಕಿ ರೊಟ್ಟಿಯನ್ನು ಯಾವ ರೀತಿ ಸಾಫ್ಟಾಗಿ ಮಾಡ್ಕೋಬೋದು ಮತ್ತು ಅದಕ್ಕೆ ಚೆನ್ನಾಗಿ ಸೂಟ್ ಆಗುವಂತಹ ಒಂದು ಟೊಮೆಟೊ ಗೊಜ್ಜಿನ ರೆಸಿಪಿ ಕೂಡ ನಾನು ಒಟ್ಟಿಗೆ ಇವತ್ತು ತಂದಿದ್ದೀನಿ. ಸೊ ಟೊಮೆಟೊ ಚಟ್ನಿಯ ಬದಲು ಟೊಮೆಟೊ ಗೊಜ್ಜು ಜೊತೆ ಈ ರೊಟ್ಟಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ಎರಡರದ್ದು ಕೂಡ ರೆಸಿಪಿನ ನೋಡ್ಕೊಂಡು ಬರೋಣ ಫ್ರೆಂಡ್ಸ್, ಬನ್ನಿ. ಓಕೆ ಫ್ರೆಂಡ್ಸ್, ಫಸ್ಟಿಗೆ ನಾವೀಗ ಅಕ್ಕಿ ರೊಟ್ಟಿ ಮಾಡಲಿಕ್ಕೆ ಇದು ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಸೊ ಬ್ಯಾಟರ್ ರೆಡಿ ಮಾಡೋದಕ್ಕೆ ನಾನೀಗ ಈ ಕಪ್ಪಲ್ಲಿ ಎರಡು ಕಪ್ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ, ರೈಸ್ ಫ್ಲೋರ್ ತಗೊಂಡಿದ್ದೀನಿ. ನೋಡಿ, ಈ ಬೌಲ್ ನಾನು ಯೂಸ್ ಮಾಡ್ತಾ ಇರೋದು. ಸೊ ಇದರಲ್ಲಿ ಎರಡು ಕಪ್ ರೈಸ್ ಫ್ಲೋರ್ ತಗೊಂಡಿದ್ದೀನಿ, ಮೆಜರ್ಮೆಂಟ್ಗೋಸ್ಕರ ನಾನು ಹೇಳ್ತಾ ಇರೋದು. ಆ ಎರಡು ಕಪ್ ರೈಸ್ ಫ್ಲೋರ್ಗೆ ನಾನು ಒಂದು ಕಪ್ ನೀರು ಹಾಕಿ ಅದನ್ನು ಕುದಿಸಬೇಕು. ಈಗ ನಾವು ನಾವು ನೀರನ್ನು ಕುದಿಸ್ಲಿಕ್ಕೆ ಇಡಬೇಕಿದ್ರೇ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಎರಡು ಡ್ರಾಪ್ನಷ್ಟು ಆಯಿಲ್, ಕೊಕೊನಟ್ ಆಯಿಲ್ ಹಾಕ್ತಾಯಿದ್ದೀನಿ. ಒಂದು ಒಂದು ಸ್ಪೂನ್ನಷ್ಟು ಹಾಕಿದರೂ ನಡೆಯುತ್ತೆ, ಪರವಾಗಿಲ್ಲ. ಆಮೇಲೆ ನಾನಂದರೆ ರಾಕ್ ಸಾಲ್ಟ್ ತೊಗೊಂಡಿರೋದು, ಅದು ಫುಲ್ ನೀರಲ್ಲಿ ಮೆಲ್ಟ್ ಆಗೋ ತನಕ ನೀರನ್ನು ಕುದಿಸ್ಕೋಬೇಕು ಚೆನ್ನಾಗಿ. ನೀರು ಈ ಕುದಿಗೆ ಬಂದ ಮೇಲೆ ನಾವು ಆ ರೈಸ್ ಫ್ಲೋರ್ ಇಟ್ಕೊಂಡಿದ್ದೀವಲ್ವ, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕಲಡಿಸ್ತಾ ಹೋಗಬೇಕು. ಓಕೆನಾ? ನೀರು ಜೊತೆ ಚೆನ್ನಾಗಿ ಕಲಡಬೇಕು ಅದು. ಸೊ ಹಾಗಾಗಿ ನೋಡಿ, ಈ ಥರ ಕಲಡಿಸ್ತಾ ಹೋಗಬೇಕು ರೈಸ್ ರೈಸ್ ಫ್ಲೋರನ್ನು ನೀರಿನ ಜೊತೆಗೆ. ನೋಡಿ ಫ್ರೆಂಡ್ಸ್, ಈಗ ಹಿಟ್ಟು ಈ ಹದಕ್ಕೆ ಬಂದಿದೆ. ಸೊ ಇಷ್ಟು ಹದಕ್ಕೆ ಬರಬೇಕು. ಅಂದರೆ ನಾವು ಚಪಾತಿಗೆ ಹಿಟ್ಟು ಕಲಡಿಸ್ತೇವಲ್ಲ, ಅದೇ ಥರ ಗಟ್ಟಿ ಆಗಬೇಕು ಹಿಟ್ಟು. ಓಕೆನಾ? ನೋಡಿ, ಈ ಹದಕ್ಕೆ ಬಂದ ಮೇಲೆ ಅದನ್ನು ತೆಗೆದು ಈ ಥರ ಮುಚ್ಚಿ ಒಂದು ಟೆನ್ ಮಿನಿಟ್ಸ್ನಷ್ಟೊತ್ತು ಇಟ್ಕೋಬೇಕು. ಈಗ ನಾವು ಟೊಮೆಟೊ ಗೊಜ್ಜು ರೆಡಿ ಮಾಡ್ಕೊಳ್ಳೋಕ್ಕೆ ತರಕಾರಿಗಳನ್ನು ಹೆಚ್ಕೊಳ್ಳೋಣ. ಸೊ ಇದಕ್ಕೆ ನಾನು ಎರಡು ಮೀಡಿಯಮ್ ಸೈಜ್ನ ಆನಿಯನ್ನು ಮತ್ತು ಮೂರು ದೊಡ್ಡ ಸೈಜ್ನ ಟೊಮೆಟೊ ಮತ್ತು ಮೂರು ಕಾಯಿ ಮೆಣಸನ್ನು ಈ ಥರ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ಟೊಮೆಟೊ ಗೊಜ್ಜಿಗೆ ನಾವು ವೆಜಿಟೇಬಲ್ಸ್ ಚಾಪ್ ಮಾಡಿ ಆಯಿತು. ಈಗ ನಾವು ಅಕ್ಕಿ ರೊಟ್ಟಿ ಮಾಡಲಿಕ್ಕೆ ಚಪಾತಿ ಥರ ನಾದಿಸ್ಕೊಳ್ಬೇಕು ಈಗ ಹಿಟ್ಟನ್ನು. ಸೊ ಅದಕ್ಕೆ ನಾನೀಗ ಇನ್ನೊಂದು ಪಾತ್ರಕ್ಕೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಆಮೇಲೆ ನಾವೀಗ ಇದನ್ನು ಚಪಾತಿ ಹಿಟ್ಟಿನ ಥರ ಮಾಡ್ಕೋಬೇಕಾಗುತ್ತೆ. ಸೊ ಇದು ಫುಲ್ ಬಿಸಿ ಇರುವ ಕಾರಣದಿಂದ ಕೈಗೆ ಸ್ವಲ್ಪ ನೀರು ಪಸೆ ಹಾಕ್ಕೊಂಡು ಇದನ್ನೀಗ ಚಪಾತಿ ಹಿಟ್ಟಿನ ಥರ ನಾದಿಸ್ಕೊಳ್ಬೇಕು. ನೋಡಿ, ಈಗ ಹಿಟ್ಟು ಒಂದು ಹದಕ್ಕೆ ಬಂದಿದೆ. ಸೊ ಇನ್ನೂ ಕೂಡ ಇದನ್ನು ಈ ಥರ ನಾದಿಸ್ಕೊಂಡು ಈ ಥರ ಬರುವ ತನಕ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಓಕೆನಾ ಫ್ರೆಂಡ್ಸ್? ನೋಡಿ, ಈಗ ಆಲ್ಮೋಸ್ಟ್ ಒಂದು ಹದಕ್ಕೆ ಬಂದಿದೆ ಚಪಾತಿ ಹಿಟ್ಟಿನ ಥರನೇ. ಆಮೇಲೆ ಅದರ ಮೇಲೆ ಸ್ವಲ್ಪ ನೀರು ಸವರಿ ಲಿಡ್ ಹಾಕಿಬಿಟ್ಟು ಮುಚ್ಚಿಡಬೇಕು. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಮುಚ್ಚಿಡಬೇಕು. ಅಷ್ಟೊತ್ತಿಗೆ ನಾವೀಗ ಟೊಮೆಟೊ ಗೊಜ್ಜು ರೆಡಿ ಮಾಡ್ಕೊಳ್ಳೋಣ ಜೊತೆಗೇ. ಓಕೆ ಫ್ರೆಂಡ್ಸ್, ನಾನೀಗ ಟೊಮೆಟೊ ಗೊಜ್ಜು ಮಾಡೋದಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಸ್ಪೂನ್ನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ, ಕೊಕೊನಟ್ ಆಯಿಲ್. ಅದಕ್ಕೆ ಜಜ್ಜಿಟ್ಟ ಬೆಳ್ಳುಳ್ಳಿ ಎಸಳುಗಳನ್ನು ಹಾಕ್ತಾಯಿದ್ದೀನಿ. ಸೊ ಈಗ ಬೆಳ್ಳುಳ್ಳಿ ಎಸಳುಗಳು ಚೆನ್ನಾಗಿ ಫ್ರೈ ಆದ ಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಬೇಕು. ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು ಜೊತೆಗೇ.
ಇದು ಸ್ವಲ್ಪ ಫ್ರೈ ಆದ ಮೇಲೆ ಇದಕ್ಕೆ ಪೀಸ್ ಮಾಡಿಟ್ಟಿದ್ದಂತಹ ಆನಿಯನನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಆನಿಯನನ್ನು ಹಾಕ್ಕೊಂಡ್ಬಿಟ್ಟು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಅದರಲ್ಲಿ ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಬರ್ತಿದ್ದ ಹಾಗೆ ಕಾಯಿ ಮೆಣಸನ್ನು ಹಾಕ್ಕೊಳ್ಬೇಕು. ಕಾಯಿ ಮೆಣಸನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಇದರಲ್ಲಿ. ಆಮೇಲೆ ಚಾಪ್ ಮಾಡಿ ಇಟ್ಕೊಂಡಿದ್ದಂತಹ ಟೊಮೆಟೊವನ್ನು ಹಾಕ್ತಾಯಿದ್ದೀನಿ ನಾನೀಗ. ಸೊ ಟೊಮೆಟೊವನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಸ್ಪೂನ್ನಷ್ಟು ಅರಿಶಿಣದ ಪೌಡರು ಮತ್ತೊಂದು ಸ್ಪೂನು ಚಿಲ್ಲಿ ಪೌಡರ್ ಹಾಕ್ಕೋಬೇಕು. ಮತ್ತು salt according to the taste ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಟೊಮೆಟೊ ಸಾಫ್ಟ್ ಆಗ್ತಾ ಬರ್ತಿದ್ದ ಹಾಗೆ ಅದಕ್ಕೆ ಸ್ವಲ್ಪ ಒಂದು ಸ್ಪೂನ್ನಷ್ಟು ಗರಂ ಮಸಾಲ ಪೌಡರ್ ಹಾಕ್ಕೋಬೇಕು. ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಬೇಕು ಗೊಜ್ಜು ಆ ಕನ್ಸಿಸ್ಟೆನ್ಸಿಗೆ ವಾಟರ್ ಹಾಕ್ಕೊಳ್ಬೇಕು. ವಾಟರ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ವಾಟರ್ ಜೊತೆಗೆ. ಮತ್ತು ಲಾಸ್ಟ್ಗೆ ಚಾಪ್ ಮಾಡಿಟ್ಟಿದ್ದಂತಹ ಕೊತ್ತಂಬರಿ ಸೊಪ್ಪನ್ನು ಉದುರಿಸಬೇಕು. ಅಷ್ಟೇ ಇರೋದು ಗೊಜ್ಜು ಮಾಡೋಕ್ಕೆ. ಟೊಮೆಟೊ ಗೊಜ್ಜು ಅಂತೂ ಅಕ್ಕಿ ರೊಟ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಓಕೆ, ಈಗ ಅಕ್ಕಿ ರೊಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಾಗಿದೆ. ಸೊ ಈಗ ಅಕ್ಕಿ ರೊಟ್ಟಿ ಮಾಡ್ಕೋಬೇಕು ನಾವು. ಅದನ್ನು ಮಾಡೋದಕ್ಕೆ ನಾನು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ನೀವು ರೈಸ್ ಫ್ಲೋರ್ ಕೂಡ ಯೂಸ್ ಮಾಡ್ಬೋದು, ಯಾವುದಾದ್ರೂ ನಡೆಯುತ್ತೆ. ಸೊ ಈಗ ನಾನು ಆಗಲೇ ಕಲಸಿಟ್ಕೊಂಡಿದ್ದಂಥ ಹಿಟ್ಟನ್ನು ಈಗ ಈ ರೀತಿ ರೌಂಡ್ ಮಾಡ್ತಾಯಿದ್ದೀನಿ. ಮೀನ್ಸ್ ಚಪಾತಿಗೆ ಮಾಡಿದಾಗೇ ಮಾಡಲಿಕ್ಕಷ್ಟೇ ಇದು. ಮತ್ತು ಆ ಗೋಧಿ ಹಿಟ್ಟನ್ನು ಇದಕ್ಕೆ ಕೂಡ ರೈಸ್ ಫ್ಲೋರ್ಗೆ ಕೂಡ ಈ ಥರ ಮಿಕ್ಸ್ ಮಾಡಿಬಿಟ್ಟು ನಾವೀಗ ಚಪಾತಿ ಥರ ಲಟ್ಟಿಸಬೇಕು. ನಾವು ಈ ಥರ ಮಾಡೋದಕ್ಕಿಂತ ಮೊದಲು ಸ್ಲ್ಯಾಬಿಗೆ ಫುಲ್ ಗೋಧಿ ಹಿಟ್ಟನ್ನು ಸವರ್ಕೊಳ್ಬೇಕು. ಸವರಿದರೆ ನಮಗೆ ಸ್ವಲ್ಪ ಈಸಿಯಾಗಿ ಅದು ಬರುತ್ತೆ ಅಕ್ಕಿ ರೊಟ್ಟಿ. ಸ್ಲ್ಯಾಬಿಂದ ತೆಗಿಲಿಕ್ಕೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅದರಿಂದ ಸ್ಲ್ಯಾಬಿಂದ ತೆಗಿಲಿಕ್ಕೆ. ಸೊ ಹಾಗಾಗಿ ಫಸ್ಟಿಗೆ ಸ್ಲ್ಯಾಬ್ಗೆ ಫುಲ್ ಗೋಧಿ ಹಿಟ್ಟನ್ನು ಸವರಿದರೆ ನಮ್ಗೆ ಈಸಿಯಾಗಿ ಅದನ್ನು ತೆಗಿಬೋದು. ನೋಡಿ, ಈ ಥರ ಚಪಾತಿಗೆ ಲಟ್ಟಿಸಿದ ಥರನೇ ನಾವು ಇದನ್ನು ಕೂಡ ಲಟ್ಟಿಸಿದ್ರೆ ಆಯ್ತಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಕ್ಕಿ ರೊಟ್ಟಿ. ಈಗ ಇದನ್ನು ನಾವು ಕಾಯಿಸ್ಕೋಬೇಕು. ಅದಕ್ಕೆ ಒಂದು ಪ್ಯಾನ್ ಇಟ್ಕೊಂಡು ಅದನ್ನು ಫುಲ್ ಬಿಸಿ ಮಾಡ್ಕೋಬೇಕು ಫಸ್ಟಿಗೆ. ಪ್ಯಾನ್ ಫುಲ್ ಬಿಸಿ ಆದ ಮೇಲೆ ನಾವೀಗ ಅಕ್ಕಿ ರೊಟ್ಟಿ ಲಟ್ಟಿಸಿದ್ದನ್ನು ಇದಕ್ಕೆ ಹಾಕಿಬಿಟ್ಟು ಹೈ ಫ್ಲೇಮಲ್ಲಿ ಕಾಯಿಸ್ಕೋಬೇಕು. ಓಕೆನಾ? ಇದು ಊದ್ಕೋಬೇಕು, ಫುಲ್ಲು ಊದಿದರೆ ನಮಗೆ ಸಾಫ್ಟಾಗಿ ಅಕ್ಕಿ ರೊಟ್ಟಿ ಸಿಗುತ್ತೆ. ಓಕೆನಾ ಫ್ರೆಂಡ್ಸ್? ನೋಡಿ, ಇದೀಗ ನಾವು ಕಾಯಿಸ್ತಾ ಇದ್ದೀವಿ. ಸೊ ಇದು ಫುಲ್ಲು ಊದಿ ಬರಬೇಕು, ಆಗ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ಬಟ್ ಹೈ ಫ್ಲೇಮಲ್ಲಿ ಇಟ್ಕೋಬೇಕು, ಇಲ್ಲಾಂದರೆ ಊದ್ಕೊಳ್ಳಲ್ಲ. ನೋಡಿ, ಈಗ ಇದು ಸ್ವಲ್ಪ ಊದುತ್ತಾ ಬಂದಿದೆ. ಅಂದರೆ ಪೂರಿ ಮತ್ತು ಚಪಾತಿ ಎಲ್ಲ ಊದ್ಕೊಳ್ತದಲ್ಲ, ಅದೇ ಥರ ಇದು ಕೂಡ ಆಗಬೇಕು. ಆಗ ಮಾತ್ರ ನಮಗೆ ಸಾಫ್ಟಾಗಿ ಸಿಗೋದು ಅಕ್ಕಿ ರೊಟ್ಟಿ. ನೋಡಿ ಫ್ರೆಂಡ್ಸ್, ಇದೀಗ ಎಷ್ಟು ಚೆನ್ನಾಗಿ ಊದ್ತಾ ಬಂದಿದೆ ಅಂತ. ಇದಿಷ್ಟು ಉಬ್ಬಿದರೆ ಸಾಕಾಗುತ್ತೆ. ಇಷ್ಟು ಉಬ್ಬಬೇಕು, ಇಲ್ಲಾಂದರೆ ಸಾಫ್ಟ್ ಬರಲ್ಲ ರೊಟ್ಟಿ, ಚೆನ್ನಾಗೂ ಇರಲ್ಲ ತಿನ್ನೋಕ್ಕೆ. ಅದು ಗಟ್ಟಿ ರೊಟ್ಟಿ ಇನ್ನೊಂದು ಟೈಪ್ ಮಾಡುವಂಥದ್ದು, ಅಂದರೆ ತಟ್ಟು ರೊಟ್ಟಿ ಅಂತ ಹೇಳ್ತೀವಲ್ಲ ಅದು. ಇದು ನಮಗೆ ಸಾಫ್ಟ್ ರೊಟ್ಟಿ. ಓಕೆನಾ? ಓಕೆ ಫ್ರೆಂಡ್ಸ್, ಈಗ ಅಕ್ಕಿ ರೊಟ್ಟಿನೂ ರೆಡಿ ಆಯಿತು, ಟೊಮೆಟೊ ಗೊಜ್ಜುನೂ ರೆಡಿ ಆಯಿತು, ಎಲ್ಲನೂ ರೆಡಿ ಆಯಿತು. ಈಗ ತಿನ್ನೋದೊಂದೇ ಬಾಕಿ. ಓಕೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಟೊಮೆಟೊ ಗೊಜ್ಜು ನೋಡಿ, ಇದು ಚೆನ್ನಾಗಿ ಬಂದಿದೆ.
ಈಗ ಅದರ ಜೊತೆ ಈ ಅಕ್ಕಿ ರೊಟ್ಟಿಯನ್ನು ಸೇರಿಸ್ಕೊಂಡು ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟ್. ನೀವು ಒಮ್ಮೆ ಇದೇ ಪ್ರೊಸೀಜರಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಒಪಿನಿಯನ್ ಹೇಳಿ ಫ್ರೆಂಡ್ಸ್ ಕಮೆಂಟ್ ಬಾಕ್ಸಲ್ಲಿ. ರೆಸಿಪಿ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. Thank you so much for watching the recipe and also watch my other recipes in my YouTube channel and subscribe to my channel and share to your friends. Thank you so much friends.